ಇವತ್ತಿನ ಕಾರ್ಯಕ್ರಮದಲ್ಲಿ ದುಡ್ಡಿಂದ ಹೋಗ್ಬೇಡ ಕಣೋ, ಹಾಳಾಗಿ ಹೋಗ್ಬಿಡ್ತೀಯಾ, ಈ ಮಾತುಗಳನ್ನ ನಾವು ಕೇಳೇ ಕೇಳಿರ್ತೀವಿ. ಬಟ್ ದುಡ್ಡಿಂದ ಹೋಗಲೇಬೇಕು ಒಂದಲ್ಲ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ಈ ವಿಚಾರಕ್ಕೆ ಏನು ಹೇಳ್ತೀರಾ?
Very nice. I mean, ಅದಕ್ಕೂ ಹೇಳೋದಕ್ಕಿಂತ ಮುಂಚೆ ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ ಭವೇತ್. ಅಹಂ ಬ್ರಹ್ಮಸ್ಮಿ. ದುಡ್ಡು ಇದು ಹೇಗಪ್ಪ ಅಂತಂದರೆ, ಇದು ತುಂಬ ಒಳ್ಳೆಯದು,
ತುಂಬ ಕೆಟ್ಟದ್ದು ಕೂಡ.
ಇಲ್ಲ ಕೆಟ್ಟದ್ದು ಇಲ್ಲ, ಕೆಟ್ಟವ್ರ ಕೈಯಲ್ಲಿದ್ದಾಗ ಮಾತ್ರ ಕೆಟ್ಟದ್ದು.
ಹ್ಮ್ ಹ್ಮ್
ಸೊ ಇದು ಎಲ್ಲಿ ತನಕ ಒಳ್ಳೆಯವ್ರ ಕೈಯಲ್ಲಿರುತ್ತೋ ಇದ್ರ ಮಹಿಮೆನೇ ಬೇರೆ. ಇದು ಹೇಗಮ್ಮ ಅಂತಂದರೆ, to simply put, okay, so that all of us understand easily, ಒಂದು ಚಾಕು, ಒಂದು ಕತ್ತಿ ಎಲ್ಲರ ಮನೆಯಲ್ಲೂ ಇದೆ ಅಂತ ನನಗೆ ಗೊತ್ತಿದೆ.
ಹ್ಮ್ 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 ಹೌದು,
I mean ನಿಮಗೂ ಗೊತ್ತಿದೆ. ಎಷ್ಟು ಬೇಕೇ ಬೇಕಲ್ವ ಅದು? I mean ಎನಿ ವೆಜಿಟೇಬಲ್ಸ್ ಆಗ್ಬೋದು, ಫ್ರೂಟ್ಸ್ ಆಗ್ಬೋದು, ಕಟ್ ಮಾಡ್ಲಿಕ್ಕೆ ಬೇಕೇ ಬೇಕು.
ನಿಜ. ಹ್ಮ್
ಇದು ಒಳ್ಳೇದ ಕೆಟ್ಟದ ಅಂತ ಕೇಳ್ದಂಗೆ ಇದೆ ಈಗ ನನಗೆ.
ಹ್ಮ್
ಸೊ ಚಿಕ್ಕ ಮಕ್ಕಳು ಕೊಟ್ಟಾಗ ಅಥವಾ ಗೊತ್ತಿಲ್ಲದೆ ಇರೋರು ಕೊಟ್ಟಾಗ ಖಂಡಿತವಾಗ್ಲೂ ಅವರು ಕೆಟ್ಟದ್ದು.
ಕೆಟ್ಟದ್ದು. ಹೌದು,
ಬಟ್ ಅದೇ ನಮಗಳಿಗೆ ಅದು ತುಂಬ ಒಳ್ಳೆಯದು.
ನಿಜ.
ಈಗ ಪೆಟ್ರೋಲಮ್ಮ, ಗ್ಯಾಸು, ಇವೆಲ್ಲವೂ ಬೆಂಕಿ ತುಂಬ ಕೆಟ್ಟದ್ದು ಅಂತಲೂ ನೀವು ಅನ್ಕೋಬೋದು, ತುಂಬ ಒಳ್ಳೆಯದು ಅಂತ ನಮಗೆಲ್ರಿಗೂ ಗೊತ್ತಿರೋದು.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಯಾರ ಕೈಯಲ್ಲಿ ದುಡ್ಡಿದೆ ಅನ್ನೋದು ತುಂಬ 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 ಇಂಪಾರ್ಟೆಂಟು. ಈಗ ನೀವು ಒಳ್ಳೆಯವರಾ? ನೀವು ಒಳ್ಳೆಯವರಾ ಮೇಡಮ್?
ಅದನ್ನು ಬೇರೆಯವ್ರು ಹೇಳ್ಬೇಕು ಸರ್.
ಅಲ್ಲ, ನೀವೇನು ಹೇಳ್ತೀರಾ?
ನಾನೇನಾದರೂ ಬೇರೆಯವ್ರು ಕೆಟ್ಟದ್ದು ಮಾಡಿದರೆ ಅವ್ರಿಗೆ ಕೆಟ್ಟೋಳು, ಒಳ್ಳೇದು ಮಾಡಿದರೆ ಕೆಟ್ಟೋಳು.
ಖಂಡಿತ ನಿಮ್ಮ ಲೆಕ್ಕದಲ್ಲಿ ನೀವು ಯಾರು, ಒಳ್ಳೆಯವರ ಕೆಟ್ಟವರ?
ಒಬ್ಬೊಬ್ಬರ ದೃಷ್ಟಿಯಲ್ಲಿ ಒಂದೊಂದು. ಒಳ್ಳೆಯವರು.
ಖಂಡಿತ. ಸೊ ಒಳ್ಳೆಯವ್ರಿಗೆ ದುಡ್ಡಿದ್ದಾಗ ಒಳ್ಳೆಯದೇ ಆಗುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಬೇರೆ ಯಾವ ಪ್ರಪಂಚದ ಯಾವುದೇ ದೇಶದಲ್ಲೂ ಈ ವರಮಹಾಲಕ್ಷ್ಮಿ ಹಬ್ಬ ಅಂತಲೇ ಇಲ್ಲ. ಈ ಲಕ್ಷ್ಮಿ ಯಾರು?
ಹ್ಮ್
ವಿಷ್ಣುವಿನ ಪತ್ನಿ, ದೇವರ ಹೆಂಡತಿಪ ಅಂತಂದರೆ ಲಕ್ಷ್ಮಿ ಅನ್ನುವಂಥದ್ದು ದುಡ್ಡಲ್ವಾ?
ಹ್ಮ್
ಯಾವಾಗ ನಾವು ಬಡ ಮನಸ್ಥಿತಿ ಉಳ್ಳವರು ದುಡ್ಡಿನ ಬಗ್ಗೆ ಈ ರೀತಿ ಕೆಟ್ಟದಾಗಿ ಯಾವತ್ತು ಅಂದ್ಕೊಂಡ್ವೋ ಆ ಕ್ಷಣದಿಂದ ನಮ್ಮ ಯಾರಿಗೂ ದುಡ್ಡೇ ಬರಲ್ಲ, ಗೊತ್ತಿರಲಿ. ಎಲ್ಲರೂ ಬಡವರು, ನೀವು ಒಪ್ಕೊಳ್ತೀರಾ? ನಿಮ್ಮ ತಂದೆ ತಾಯಿನೇ ಹೇಳಿರ್ತಾರೆ ಈ ಪದಗಳು, ಅಥವಾ ನಿಮ್ಮ ಫ್ರೆಂಡ್ಸ್ ಹೇಳಿರ್ತಾರೆ, ಸಮಾಜ ಹೇಳಿರುತ್ತೆ.
ಹ್ಮ್
ಎಲ್ಲವೂ ಇದೇ ರೀತಿ ಹೇಳಿ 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 ನಮ್ಮ ಮನಸ್ಸಿನಲ್ಲಿ, ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ, ಈ ಸುಪ್ರಾ ಕಾನ್ಷಿಯಸ್ ಮೈಂಡಲ್ಲಿ ದುಡ್ಡಿನ ಬಗ್ಗೆ ಕೆಟ್ಟದ್ದೇ ಇರೋದಕ್ಕೆ, ಬ್ಯಾಡ್ ಪ್ರೋಗ್ರಾಮ್ ಇರೋದಕ್ಕೆ ಹೊರಗಡೆ ಏನು ಬರುತ್ತೆ ಔಟ್ಪುಟ್? ಈಗ ಔಟ್ಪುಟ್ ಬ್ಯಾಡಾಗಿ ಬರಬೇಕಾ ಇಲ್ಲ ಗುಡ್ಡಾಗಿ ಬರುತ್ತಾ? Because the program, the input is bad.
ಹೌದು, ಔಟ್ಪುಟ್ ಬ್ಯಾಡ್ ಆಗೇ ಇರುತ್ತೆ.
ಈಗ ದುಡ್ಡಿನ ಬಗ್ಗೆ ಇನ್ಪುಟ್ ಬ್ಯಾಡ್ ಇದ್ದಾಗ ನಿಮಗೆ ಬಡತನನೇ ಹೊರಗಡೆ ಔಟ್ಪುಟ್ ಆಗಿ ಬರುತ್ತೆ.
ಹ್ಮ್.
So
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.